Hi, good morning ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಬಂಗುಡೆ ತಂದಿದ್ದಾರೆ ನೋಡಿ. ಚಿಕ್ಕ ಬಂಗುಡೆ ಮಾತ್ರ, ತುಂಬ ಫ್ರೆಶ್ ಇದೆ. ಇವತ್ತು ಬಂಗುಡೆ ಇದರದ್ದು ಪುಳಿ ಮುಂಚಿ ಮಾಡುವ. ನೋಡಿ, ನಾನಿಲ್ಲಿ ಮೊದಲಿಗೆ ಒಂದು ಟೊಮೆಟೊ ತಗೊಂಡಿದ್ದೇನೆ. ಅದಕ್ಕೆ ಈ ಥರ ಲೈನ್ ಹಾಕಿದ್ದೇನೆ ನಾಲ್ಕು ಸೈಡ್. ಮತ್ತು ಒಂದು ಚಿಕ್ಕ ನೀರುಳ್ಳಿ ತಗೊಂಡಿದ್ದೇನೆ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ನೋಡಿ, ಇಷ್ಟು ಕೊತ್ತಂಬರಿ ಬೀಜ ಹಾಕ್ತಾ ಇದ್ದೇನೆ. ಮತ್ತು ಒಂದಿಷ್ಟು ಚಿಟಿಕೆಯಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ನೋಡಿ, ಒಂದು ಇಷ್ಟು ಒಂದು ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕ್ತಾ ಇದ್ದೇನೆ. ಮತ್ತು ಒಂದಿಷ್ಟು ಒಂದು ಚಿಟಿಕೆಯಷ್ಟು ನೋಡಿ, ಇಷ್ಟು ಒಂದು 10 ಕರಿಮೆಣಸು ಹಾಕ್ತಾ ಇದ್ದೇನೆ. ನೋಡಿ, ಒಂದಿಷ್ಟು ಸ್ವಲ್ಪ ಹುಳಿ ಹಾಕ್ತಾ ಇದ್ದೇನೆ. ಯಾಕೆಂದರೆ ನಾನು ಟೊಮೆಟೊ ಹಾಕಿದ್ದೇನೆ, ಹಾಗೆ ಜಾಸ್ತಿ ಹುಳಿ ಹಾಕೋದಿಲ್ಲ. ಒಂದು 4 ಎಸಳು ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ನೋಡಿ, ಇಷ್ಟು ಮೆಣಸು ಹಾಕ್ತಾ ಇದ್ದೇನೆ ನಾನು, ಒಂದು 10ರಿಂದ 15. ಖಾರ ಬೇಕಾದವರಿಗೆ ಜಾಸ್ತಿ ಹಾಕ್ಬೋದು, ನಾನಿಲ್ಲಿ ಇಷ್ಟೇ ಹಾಕಿದ್ದೇನೆ. ಸ್ವಲ್ಪ ಖಾರ ಮಾಡ್ತೇನೆ, ಜಾಸ್ತಿ ಏನು ಖಾರ ಮಾಡೋದಿಲ್ಲ ನಾನು. ನೋಡಿ, ಇದಕ್ಕೆ ಇನ್ನು ನೀರು ಹಾಕಿ ಚೆನ್ನಾಗಿ ಬೇಯಿಸುವ. ಇಷ್ಟನ್ನೆಲ್ಲ ಚೆನ್ನಾಗಿ ಒಂದು ಬೇಯಿಸಬೇಕು, ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ಚೆನ್ನಾಗಿ ಕುದಿದು ತಣ್ಣಗಾದ ಮೇಲೆ ನಾವು ರುಬ್ಬಿಕೊಳ್ಳುವ ಇದನ್ನು. ನೋಡಿ, ಈಗ ನೋಡಿ, ಇದು ಮುಳುಗುವಷ್ಟು ನಾನು ನೀರು ಹಾಕಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಕುದಿಸುವ. ನೋಡಿ, ಇದು ಇವಾಗ ಆಗಿದೆ. ನೋಡಿ, ಚೆನ್ನಾಗಿ ಬೆಂದಿದೆ. ಇದನ್ನೀಗ ಗ್ರೈಂಡ್ ಮಾಡುವ. ಇದಕ್ಕೆ ಗ್ರೈಂಡ್ ಮಾಡುವಾಗ ಇಷ್ಟು ತೆಂಗಿನಕಾಯಿಯನ್ನು ನಾನು ಹಾಕ್ತಾ ಇದ್ದೇನೆ. ನೋಡಿ, ನಾನು ಇದಕ್ಕೆ ಸ್ವಲ್ಪ ಶುಂಠಿ ಒಂದು ಸ್ವಲ್ಪ ಮತ್ತು ಮೆಣಸಿನಕಾಯಿ ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಈಗ ಕುದಿ ಬರಲಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕುವ. ನೋಡಿ, ಇಷ್ಟು ಉಪ್ಪನ್ನು ನಾನು ಹಾಕ್ತಾ ಇದ್ದೇನೆ. ಈಗ ಇದು ಒಂದು ಚೆನ್ನಾಗಿ ಕುದಿ ಬರಲಿ. ಈಗ ಇದಕ್ಕೆ ಮುಚ್ಚುವ. ನೋಡಿ, ಇದು ಚೆನ್ನಾಗಿ ಕುದಿ ಬಂದಿದೆ. ಈಗ ನಾನು ಮೀನನ್ನು ಹಾಕ್ತಾ ಇದ್ದೇನೆ.
ಈ ಥರ ಮಾಡಿದರೆ ನೋಡಿ, ಇವತ್ತು ನೀರಿನ ಕಲರ್ ಚೇಂಜ್ ಆಗಿದೆ. ಇವತ್ತು ಯಾರು ಬಲೆ ಹಾಕಲಿಲ್ಲ ನಿನ್ನೆ ಸಂಜೆ, ಹಾಗೆ ಯಾರಿಗೂ ಮೀನಿಲ್ಲ. ಹಾಕ್ತಿದ್ರೆ ಸಿಕ್ತಿತ್ತು, ಯಾಕೆಂದರೆ ನೀರಿನ ಕಲರ್ ಕೂಡ ಚೇಂಜ್ ಆಗಿದೆ ಅಲ್ವಾ, ಹಾಗೆ. ನೋಡಿ, ಗುಜ್ಜೆ ಎರಡು ಎರಡು ಮೂರಿದೆ, ಎಲ್ಲ ಬೀಳ್ತಾ ಇದೆ ಕೆಳಗೆ. ಇವತ್ತು ನೋಡಿ ತೋಟಕ್ಕೆ ಬಂದಿದ್ದೇವೆ. ಸ್ವೀಡಲ್ ಪೇರಳೆ ತೆಗೆಯುವ ಅಂತ ಹೇಳಿದ್ಲು, ಹಾಗೆ ಬಂದ್ವಿ ನಾವು. ಪೇರಳೆಯನ್ನು ಇಲ್ಲ, ಇತ್ತು ನಿನ್ನೆ ಇತ್ತಂತೆ ಅವಳು ನೋಡುವಾಗ, ಇವತ್ತಿಲ್ಲ ಅಂತೆ. ನೋಡಿ, ಒಂದೇ ಇದೆ. ನೋಡಿ, ಸ್ವೀಡಲ್ ಹುಡುಕ್ತಾ ಇದ್ದಾಳೆ, ಸಿಗುದಿಲ್ಲ ಅವಳಿಗೆ. ಅನಿತು ನಿನ್ನೆ ನೋಡಿದ್ದಾಳಂತೆ ಅವಳು, ಇವತ್ತಿಲ್ಲ, ಯಾರೋ ಕೊಯ್ದಿರಬೇಕು.
ನೋಡಿ, ಇಷ್ಟು ಪೇರಳೆ ಸಿಕ್ತು ನಮಗೆ.
ನೋಡಿ, ನಮಗೆ ಇನ್ನೊಂದು ತುಂಬ ಬೇಜಾರಂದರೆ ನಮ್ಮ ಇನ್ನೊಂದು ಇದ್ದ ನಾಯಿ ಕೂಡ ಸತ್ತೋಯಿತು. ಅವಳು ಪ್ರೆಗ್ನೆಂಟ್ ಇದ್ಲು ಕೂಡ. ನೋಡಿ, ಏನಾಯ್ತಂತೇಳಿ ಗೊತ್ತಿಲ್ಲ, ಏನು ವಿಷಯ ಅಂತೇಳಿ. ನೋಡಿ, ಗುಂಡಿ ಮುಚ್ಚಿ ಕೂಡ ಆಯಿತು ಅವಳಿಗೆ. ತುಂಬ ಬೇಸರ ಆಗ್ತದೆ. ಅವಳೊಬ್ಬಳಾದರೂ ಇದ್ಲು, ಆಚೆ ಈಚೆ ಹೋಗ್ತಾ ಬರ್ತಾ ಎಲ್ಲ ನಮ್ಮ ಜೊತೆಯೇ ಇರ್ತಿದ್ಲು. ನಾವು ಎಲ್ಲಾದರೂ ಕಾಡಿಗೆಲ್ಲ ಹೋಗಿದ್ರೆ, ಸೊಪ್ಪೆಲ್ಲ ತರಲಿಕ್ಕೆ ಅಮ್ಮನವರು ಹೋಗಿದ್ರೆಲ್ಲ, ರಿಟರ್ನ್ ಬರುವ ತನಕ ಅವರನ್ನು ಕಾಯ್ತಿದ್ಲು. ಇನ್ನು ಅವಳು ಕೂಡ ಇಲ್ಲ. ಮೊನ್ನೆ ಕೂಡ ಎರಡು ನಾಯಿ ಸತ್ತೋಯಿತು, ಈಗ ಇವಳು ಕೂಡ ಸತ್ತೋದ್ಲು. ತುಂಬ ಬೇಸರ ಆಗ್ತದೆ. ಒಂದು ಇದು ಇವಳೊಬ್ಬಳು ಇದ್ಲು, ಇವಳು ಕೂಡ ಈಗ ಸತ್ತೋದ್ಲು. ತುಂಬ ಬೇಸರ ಆಗ್ತದೆ ಯೋಚಿಸು. ನಮ್ಮ ಈ ವಿಡಿಯೋ ಲೈಕ್ ಆದರೆ ನಿಮಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.